ಧ್ವಜ ಹಾರಿಸೋದ್ರ ಮೂಲಕ ಬೂತ್ ಅಧ್ಯಕ್ಷರು ಹಾಗೂ ಬೂತಿನ ಸದಸ್ಯರ ಮನೆಯ ಮೇಲೆ ಧ್ವಜ ಹಾರಿಸೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ವಿ. ಅದಾದ ನಂತರ ಏನು ಇವತ್ತು ವಿಜಯ ಸಂಕಲ್ಪ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಮನೆ ಮನೆಗೆ ತೆರಳಿ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮಗಳು ಅದನ್ನು ಮನವರಿಕೆ ಮಾಡೋದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವವನ್ನು ಅವರು ಪ್ರೀತಿಯಿಂದ ಅವ್ರ ಮನಸ್ಸನ್ನು ಗೆದ್ದು ಸದಸ್ಯರನ್ನ ಅವ್ರನ್ನ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮುಖಂಡರು ಇವತ್ತು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಜವಳಗಲ್ಲಿಯಲ್ಲಿ 17ನೇ ವಾರ್ಡ್ನಲ್ಲಿ ನಾವು ಇವತ್ತಿದ್ದೀವಿ. ಯಾವತ್ತೂ ಕೂಡ ಇಷ್ಟು ಸಂತೋಷದ ವಾತಾವರಣ ಇಲ್ಲಿ ಏನು ಭಾರತೀಯ ಜನತಾ ಪಕ್ಷಕ್ಕೆ ಹೊಸ ಹುರುಪನ್ನು ತಂದುಕೊಟ್ಟಂಥ ನಮ್ಮ ಚಂದ್ರಣ್ಣ ಹಾಗೂ ನಮ್ಮ ಫಕೀರೇಶ್ ಮುಳಗುಂದ ಅವರು ಇರ್ಬೋದು, ಹಾಗೂ ಹಲವಾರು ಅವರ ಸ್ನೇಹಿತರ ಬಳಗ ಹಾಗೂ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಯುವ ಸ್ನೇಹಿತರು ಯಾವಾಗಲೂ ಕೂಡ ಈ ಭಾಗದಲ್ಲಿ ಇದು ಕೂಡ ಇತ್ತೀಚೆಗೆ ನಾನು ಕೂಡ ತಮಗೆಲ್ಲ ಗೊತ್ತಿದೆ ಹುಲಕೋಟೆಯಲ್ಲಿ ಯಾವ ಪರಿಸ್ಥಿತಿ. ನಾವು ಇದೇ ಕಾರ್ಯಕ್ರಮಕ್ಕೆ ನಾವು ಅಲ್ಲಿ ಭಾಗವಹಿಸಿದ್ವಿ. ಅಲ್ಲಿ ಮನೆ ಮನೆಗೆ ತೆರಳಿ ನಾವು ಕಾರ್ಯಕ್ರಮ, ಮೋದಿಯವರ ಕಾರ್ಯಕ್ರಮಗಳು, ಭಾರತೀಯ ಜನತಾ ಪಕ್ಷದ ಸರ್ಕಾರಗಳ ಮೋದಿಯವರು ಬಂದ ನಂತರ ಆದಂಥ ಬದಲಾವಣೆಗಳನ್ನು ಈ ರಾಜ್ಯದಲ್ಲಿ ಯಡಿಯೂರಪ್ಪನವರು ಹಾಗೂ ಬೊಮ್ಮಾಯಿಯವರು ಬಂದ ನಂತರ ಆದಂಥ ಬದಲಾವಣೆಗಳನ್ನು ಮನೆ ಮನೆಗೆ ತಿಳಿಸ್ತಕ್ಕಂಥ ಯೋಜನೆಗೆ ಜೊತೆಗೆ ನಾವು ಪತ್ರಿಕಾಗೋಷ್ಠಿ ನಂತರ ಆ ಕಾರ್ಯಕ್ರಮಕ್ಕೆ ನಾವು ಹುಲ್ಕೋಟಿಗೆ ಹೋಗಿ, ಹುಲಕೋಟಿ ಯಾವ ರೀತಿಯ ಪರಿಸ್ಥಿತಿ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇವತ್ತು ಜೋಳದಲ್ಲಿ ಅದೇ ರೀತಿ ವಾತಾವರಣ ಇತ್ತು. ಆದ್ರೆ ನಮ್ಮ ಚಂದ್ರಣ್ಣವರು, ನಮ್ಮ ಫಕೀರೇಶ್ ಅವರು ಎಲ್ಲರೂ ಬಂದ ಮೇಲೆ ಜವಳ ಸಂಪೂರ್ಣವಾಗಿ ಬದಲಾಗಿದೆ. ಇವತ್ತು ಅತ್ಯಂತ ಪ್ರೀತಿಯಿಂದ ಜನ ನಮ್ಮನ್ನು ಬರಮಾಡ್ಕೊತಾ ಇದ್ದಾರೆ, ಸದಸ್ಯತೆಯನ್ನು ತಗೊಳ್ತಾ ಇದ್ದಾರೆ. ಅಭಿವೃದ್ಧಿ ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮನೋಭಾವನೆ ಅವರಲ್ಲಿ ಬಂದಿದೆ. ಇದನ್ನೆಲ್ಲ ನೋಡಿದರೆ ಈ ಸಲ ಹನುಮಂತಣ್ಣವ್ರದ್ದು ಪರಿಸ್ಥಿತಿ ಏನನ್ನು ತಾವೇ ತಿಳ್ಕೊಬೇಕಾಗತ್ತೆ. ಅವ್ರ ಹಿಂಬಾಲಕರು ಏನೇನೋ ಇವತ್ತು ಮಾತಾಡೋಕೆ ಹೊರಟಿದ್ದಾರೆ. ಅಪ್ರಬುದ್ಧ ರಾಜಕಾರಣಿ, ಇನ್ನೊಂದು ರಾಜಕಾರಣಿ, ಆ ರಾಜಕಾರಣಿ, ಚಿಲ್ಲರೆ ರಾಜಕಾರಣಿ ಅಂತಕ್ಕಂಥ ಮಾತನ್ನು ಇವತ್ತೇನು ಹೇಳ್ಕೊಂಡು ಹೋಗ್ತಾ ಇದಾರಲ್ಲ, ಅಪ್ರಬುದ್ಧರು ಯಾರು ಅಂತೇಳಿ ಜನ ಇವತ್ತು ತೀರ್ಮಾನ ತಗೊಳ್ತಾರೆ. ಇವತ್ತು ಜನ ಇವತ್ತು ಪ್ರಬುದ್ಧರಾಗಿದ್ದಾರೆ. 50 ವರ್ಷಗಳ, 55 ವರ್ಷಗಳ ಕಾಲ ನಿಮ್ಮ ಹತ್ರ ಅವರು ಇಡೀ ಗದಗ ವಿಧಾನಸಭಾ ಕ್ಷೇತ್ರವನ್ನು ಅಡ ಇಟ್ಟಿದ್ರು. ಇವ್ರು ಯಾರು ಹೇಳ್ತಾರಲ್ಲ, ಮಾರ್ಕೊಂಡಾಗ ಅನಿಲ್ ಮೆಣಸಿನ್ಕಾಯಿ ಗೆಲ್ಸಿದ್ರೆ ಮಾರ್ಕೊಂಡಾಗತ್ತೆ. ಆದರೆ 55 ವರ್ಷ ಗುಲಾಮಗಿರಿ ಸಂಸ್ಕೃತಿಯನ್ನು ತಂದು ಗದಗಿನ ಇಡೀ ವಿಧಾನಸಭಾ ಕ್ಷೇತ್ರವನ್ನು ಗುಲಾಮರಾಗನ್ನ ಇಟ್ಕೊಂಡಿದ್ರು, ಗುಲಾಮರಾಗಿ ಇಟ್ಕೊಂಡಿದ್ರು. ಇವತ್ತು ಗೌಡ್ರು ಯಾರಿಗಂತೀವಿ ನಾವು? ಇವತ್ತು ನ್ಯಾಯ ದೊರಕಿಸ್ಕೊಡತಕ್ಕಂಥ ವ್ಯಕ್ತಿಗಳಿಗೆ, ನ್ಯಾಯವನ್ನು ಜನರಿಗೆ ಏನು ಕಷ್ಟ ಎಲ್ಲದರಲ್ಲಿ ಸ್ಪಂದಿಸಿದವರಿಗೆ ಗೌಡ್ರು ಅಂತೀವಿ ನಾವು. 50 ವರ್ಷ, 55 ವರ್ಷಗಳ ಕಾಲ ಚಿಲ್ಲರೆ ರಾಜಕಾರಣಿ ಅಂತಕ್ಕಂಥ ಮಾತನ್ನು ಇವತ್ತೇನು ಹೇಳ್ಕೊಂಡು ಹೋಗ್ತಾ ಇದಾರಲ್ಲ, ಅಪ್ರಬುದ್ಧರು ಯಾರು ಅಂತೇಳಿ ಜನ ಇವತ್ತು ತೀರ್ಮಾನ ತಗೊಳ್ತಾರೆ. ಇವತ್ತು ಜನ ಇವತ್ತು ಪ್ರಬುದ್ಧರಾಗಿದ್ದಾರೆ. 50 ವರ್ಷಗಳ, 55 ವರ್ಷಗಳ ಕಾಲ ನಿಮ್ಮ ಹತ್ರ ಅವರು ಇಡೀ ಗದಗ ವಿಧಾನಸಭಾ ಕ್ಷೇತ್ರವನ್ನು ಅಡ ಇಟ್ಟಿದ್ರು. ಇವ್ರು ಯಾರು ಹೇಳ್ತಾರಲ್ಲ, ಮಾರ್ಕೊಂಡಾಗ ಅನಿಲ್ ಮೆಣಸಿನ್ಕಾಯಿ ಗೆಲ್ಸಿದ್ರೆ ಮಾರ್ಕೊಂಡಾಗತ್ತೆ. ಆದರೆ 55 ವರ್ಷ ಗುಲಾಮಗಿರಿ ಸಂಸ್ಕೃತಿಯನ್ನು ತಂದು ಗದಗಿನ ಇಡೀ ವಿಧಾನಸಭಾ ಕ್ಷೇತ್ರವನ್ನು ಗುಲಾಮರಾಗನ್ನ ಇಟ್ಕೊಂಡಿದ್ರು, ಗುಲಾಮರಾಗಿ ಇಟ್ಕೊಂಡಿದ್ರು. ಇವತ್ತು ಗೌಡ್ರು ಯಾರಿಗಂತೀವಿ ನಾವು? ಇವತ್ತು ನ್ಯಾಯ ದೊರಕಿಸ್ಕೊಡತಕ್ಕಂಥ ವ್ಯಕ್ತಿಗಳಿಗೆ, ನ್ಯಾಯವನ್ನು ಜನರಿಗೆ ಏನು ಕಷ್ಟ ಎಲ್ಲದರಲ್ಲಿ ಸ್ಪಂದಿಸಿದವರಿಗೆ ಗೌಡ್ರು ಅಂತೀವಿ ನಾವು. 50 ವರ್ಷ, 55 ವರ್ಷಗಳ ಕಾಲ ಗೌಡ್ರು ಅಂದೇವಲ್ಲ, ಆದರೆ ಯಾವ ರೀತಿ ನ್ಯಾಯ ಒದಗಿಸ್ಕೊಟ್ಟಾರ? ಅದನ್ನೇ ನಮ್ಮ ನರಗುಂದದ ಶಾಸಕರು, ನಮ್ಮ ನರಗುಂದದ ಸಚಿವರು, ನಮ್ಮ ಪಾಟೀಲ್ರಿಗೆ ಗೌಡ್ರು ಅನ್ನೋದಕ್ಕೆ ಭಾಳಷ್ಟು ಸಮರ್ಪಕವಾಗಿ ಅಭಿವೃದ್ಧಿ ಕೆಲಸಗಳು ಇವತ್ತು ಸಾವಿರಾರು ಕೋಟಿ ಅನುದಾನವನ್ನು ಇವತ್ತು ನಾನಿವತ್ತು ಗೆದ್ದಿಲ್ಲ ಅಂದರೂ ಕೂಡ ಗದಗ ಬೆಟಗೇರಿಗೆ ವಿಶೇಷವಾದಂಥ ಅನುದಾನ ಕೊಟ್ಟಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಅನುದಾನ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕ್ರಮಗಳು, ನಮ್ಮ ಕೆಲಸಗಳು ಇವತ್ತು ಮಾತನಾಡ್ತಾ ಇದ್ದಾವೆ. ನೀರಿನ ಸಮಸ್ಯೆ ತಂದವರು ನೀವು, ನಾವಲ್ಲ, ಅದು ಗೊತ್ತಿರ್ತಕ್ಕಂಥ ವಿಚಾರ. ಹೀಗಾಗಿ ಜನರಿಗೆ ಎಲ್ರಿಗೂ ಕೂಡ ಗೊತ್ತಾಗಿದೆ. ಇವತ್ತೇನು ನಾವು ಇವತ್ತು ಕಾಂಗ್ರೆಸ್ ಬೆಲ್ಟ್ ಅಂತಿದ್ರು, ಅತ್ಯಂತ ಪ್ರೀತಿಯಿಂದ ಜನ ಇವತ್ತು ವಿಶ್ವಾಸದಿಂದ ನಮ್ಮನ್ನು ಬರಮಾಡ್ಕೊಳ್ತಾ ಇದಾರೆ. ಅಂದರೆ ಪ್ರಬುದ್ಧರು ಯಾರು, ಅಪ್ರಬುದ್ಧರು ಯಾರು ಅನ್ನೋದನ್ನ ತಿಳುವಳಿಕೆ ತಾವು ಮಾಡ್ಕೋಬೇಕು ಅಂತೇಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳೋದ್ರ ಜೊತೆಗೆ ನಾವು ಇನ್ನೂ ಸಂಪೂರ್ಣವಾಗಿ ಏನು ಚಿಲ್ಲರೆ ಅಂತ ಹೇಳಿದ್ರಲ್ಲ, ಚಿಲ್ಲರೆ ಅನ್ನೋ ಮಹತ್ವವನ್ನು ಕೂಡ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಮನೆ ಮನೆಗೆ ಹೋಗ್ತಾ ಇದ್ದೀನಿ ಇವತ್ತು, ಮನೆ ಮನೆಗೆ ಹೋಗ್ತಾ ಇದ್ದೀನಿ. ಗ್ರಾಮೀಣ ಪ್ರದೇಶದಲ್ಲಿ ಮನೆ ಮನೆಗೆ ಹೋಗ್ತೀನಿ, ಶಹರದಲ್ಲಿ ಮನೆ ಮನೆಗೆ ಹೋಗ್ತೀನಿ. ಇವತ್ತು ಚಿಲ್ಲರೆದ ಮಹತ್ವ ಎಷ್ಟೈತೆ ಅಂದರೆ, ದೀಪಾವಳಿ ಬಂದರೆ ಲಕ್ಷ್ಮೀ ಪೂಜೆ ಚಿಲ್ಲರೆ ಇಡ್ಬೇಕಾಗತ್ತೆ. ನಿಮಗೆಲ್ಲ ನೋಟಿಂದಷ್ಟೇ ಗೊತ್ತು, ಆ ನೋಟಿನ ಮೇಲೆ ಒಂದು ಚಿಲ್ಲರೆ ಇಟ್ಟಾಗ ಮಾತ್ರ ಅದಕ್ಕೆ ಮಹತ್ವ ಬರುತ್ತೆ. ಅದಕ್ಕೆ ನಾನು ಚಿಲ್ಲರೆಯನ್ನು ಏನಿವತ್ತು ಟಾಸ್ ಮಾಡೋದ್ರ ಮೂಲಕ ನಿಮಗೆ ಹೇಳ್ತೀನಿ, ಅದೇ ಚಿಲ್ಲರೆಯನ್ನು ಜನರ ಮನೆ ಬಾಗಿಲಿಗೆ ಹೋಗಿ 1 ರೂಪಾಯಿ ಇಸ್ಕೊಂಡು, ಅವರಿಂದ ಪ್ರೀತಿಯಿಂದ 1 ರೂಪಾಯಿ ನನ್ನ ಖರ್ಚಿಗೆ ನಾನು ಇಸ್ಕೊಂಡು ಅದೇ ಚಿಲ್ಲರೆಯಿಂದ ರಾಜಕಾರಣದಲ್ಲಿ ಗೆದ್ದು ಬರ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅದರ ಜೊತೆಗೆ ಜನರ ಜೊತೆಗೆ ಜನರ ಮನೆಗೆ ಹೋದಾಗ ಕೂಡ ಒಂದು ಪ್ರೀತಿಯಿಂದ ಅವ್ರ ಹತ್ರ ಒಂದು ರೊಟ್ಟಿ ಇಸ್ಕೊಂಡು ಅದನ್ನೇ ತಿನ್ಕೊಂಡು ಪ್ರತಿ ಮನೆ ಮನೆಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಗಳು, ನರೇಂದ್ರ ಮೋದಿಜಿಯವರು ಮಾಡಿದಂಥ ಕೆಲಸಗಳು, ಒಬ್ಬ ಸಾಕಷ್ಟು ಯೋಜನೆಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಖಂಡಿತವಾಗ್ಲೂ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸುಮಾರು 25,000 ಲೀಡ್ನಲ್ಲಿ ಬರ್ತಕ್ಕಂಥ ವಾತಾವರಣ ಗದಗ ವಿಧಾನಸಭಾ ಮತಕ್ಷೇತ್ರದಲ್ಲಿದೆ.